ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಈಗ
ಎಲ್ಲರೂ ಹೇಗಿದ್ದೀರಾ? Welcome back to my channel. ಜಾಸ್ತಿ ಇದೆ ಕೆಂಚಿ ಎಲ್ಲ.
ಓ ಸಾಲಿಕ್ಕಿದಾವೆ.
ಹ್ಞೂ ಕಣಪ್ಪ, ಹತ್ತಿದ್ರೆ ಅವು ಸರಿಯಾಗಿ ಅಮೃಸ್ತವೆ
ಓ ಐದ ಯಾವ ಈಗ ಒಂದ್ ಸ್ವಲ್ಪ ಹಂಗೆ ಅನ್ಕೊಂಡು ಹೋಗ್ತಿರು. ಬಾ, ನೀನ್ ಈಚೆಗ್ ಬಾ,
ನೋಡಿ, ಫುಲ್ ಸಾಲು.
ಈಚೆಗ್ ಬಾ ಬಂಗಾರಿ.
ನೋಡ್ಕೊಂಡತ್ತಪ್ಪ ಸ್ವಾಮಿ,
ಆ, ಏನಿಲ್ಲ, ಮೆಟ್ಲು ಮೆಟ್ಲು ಇದಾವೆ. ಈಗ ಎಂತವನಾಗ್ಲಿ ಉದುರ್ಸ್ಬಿಡಣ. ಆ ಮೂರ ನಾಲ್ಕು ಐದವೆ.
ತೀರಾ ಎಳವೇನ್ ಕೀಳ್ಬೇಡ, ಅಲ್ಸಿನ ಬಿಡನಾ ಬಂದಿರೋ ಅಂತವ್ನ್ ಕೀಳು.
ಅವತ್ತು ನಿಮ್ಗೆ ಕೊಡ್ಬೇಕಂತಾನೆ ಇದ್ ಮಾಡಿದ್ವಿ.
ನಮ್ಗೆ ಅಲ್ಲಿರೋರ್ಗೆ ಯಾರು ತಂದು ಕೊಡ್ತಾರೆ ಇಲ್ಲಿಂದ?
ಅದೇ ಇವಾಗ ನಮಗೆ ಪೊಜಿತಿ ಬಂದಿರೋದು. ಎಂಟನೇ ಮೈಲ್ ಆಗಿದ್ರೆ ಆರಾಮಾಗಿ ಕಳಿಸ್ತಿದ್ವಿ ನಾವು. ಈಗ ಇದು ರಾಮ ಶಿವನು.
ಅಯ್ಯೇ, ನಾಲ್ಕು ಬಿದ್ವಲ್ಲ,
ಇನ್ನ ಒಂದ್ ಐತ ಮ್ಯಾಲೆ, ಇನ್ನ ಒಂದ್ ಐತ್ ನೋಡ ಅಲ್ಲೆಲ್ಲ ಮ್ಯಾಲೆ.
ನಾಲ್ಕು.
ಹಾ, ನೋಡಪ್ಪ. ಈಗ ಈಗ ಆ
ಹೆಂಗ ಉದುರುಸು, ತೀರಾ ಅಗ್ಲಲ್ಲ ಹತ್ತಕ್ಕಾಗಲ್ಲ, ಕೆಂಜಿ ಮೈ ಇದ್ದಾವೆ. ಹ್ಞೂ, ಅದೇನೋ ಪಕ್ಷಿನೇ ತಿಂದಾಕಿವಲ್ಲ. ಹ್ಞೂ,
ನಿಧಾನಕ್ಕೆ ನಿಧಾನ. ಅವನ್ನ ಇದ್ ಮಾಡ್ತೀನಿ.
<laughs> ಉಚ್ಕೆ ಹಿಂಗೆ ಬಟ್ಟೆ ಬಿಚ್ಚ, ಟೀ ಶರ್ಟ್ ಬಿಚ್ಚ ಎಲ್ಲ ಹಿಂಗೆ ಕೊಡ್ವಲೆ, ಮೈಕೆಲ್ಲ ಹೊಕ್ಕಂತವು. ಅಮ್ಮ, ನನಗೆ ಗಾಳಿ ನೋಡಿ ಹೆಂಗ್ ಬೀಸ್ತೈತೆ ಹಂಗೆ, ಆಷಾಢ ಗಾಳಿ ಎಲ್ಲ.
ಹ್ಮ್
ಅವೆಲ್ಲ ನಿನ್ಗೊಂದು ಲೆಕ್ಕ ಏನ ಬಿಡ. ಎಲ್ಲ ತಲೆಗೆಲ್ಲ ಇದೆ ಕೊಡಲಿ, ಹಿಂಗೆ ಕೊಡ್ಬೇಕೆ ಕೊಡು ಕ್ಲೀನಾಗಿ. ತಲೆಗೆಲ್ಲ ಕೂದ್ಲಾಗಿದ್ದಾವೆ. ನಾನು ಹೇಳಲಿಲ್ಲ, ಹಾಲೆಲ್ಲ ಸೋರುತ್ತೀಗ. ಆ ಎಲೆ ತಕೊಂಡು ಹಿಂಗೆ ಹಿಂಗೆ ತೆಗಿ ಅಲ್ಲ,
ಸ್ವಲ್ಪ ಸೋಟ್ಲಿ
ಕೋತಿ ಕಿತ್ತಂಗೈತದು.
ಕೋಚ್ ಎಲ್ಲ
ಕೋತಿ ಎಲ್ಲ ಪಕ್ಷಿನೇ ಕಿತ್ತಾಕಿರೋದು ಅದನ್ನ.
ಪಕ್ಷಿ ಅಲ್ಲೇ ನಿಂತ್ಕೊಂಡ ಹತ್ತಾಗ ಹೋಗ್ಬೇಡ, ತಿರ್ಗ ಅಲ್ಲಿ ಹೋಯ್ತ ಬಾ.
ಬಿದ್ದೈತಿ, ಅಲ್ಲಿಗೆ ಹೋಗು.
ತಗೊಳ ಮೊಬೈಲು.
ಹ್ಮ್ ಗಳ ತಗೋ.
ತಿನ್ನಪ್ಪ.
ಏ ಕೊಡ, ಇನ್ನೊಂದು ಐತೆ, ನನಗೊಂದು ಐತೆ ಇನ್ನೊಂದು.
ಇಸ್ಕೊಳ. ಐವತ್ತು ರೂಪಾಯಿಗೆ ಹತ್ತು ತೋಳೆ ಬೆಂಗಳೂರಾಗೆ ಸಣ್ಣ ಸಣ್ಣವು. ಇಲ್ಲಿ ಪಕ್ಷಿಗಳೆಲ್ಲ ತಿನ್ಕೊಂಡು ಹೋಗ್ತ ಮುದುರಿಸಿ ಹೋಗ್ತವೆ.
ಏನೇ ಓಕೆ ಈಗ
ಹ್ಞೂ ಅಷ್ಟೇ ತಿಂದಿದ್ದು. ನನ್ನ ಕೈಗೆ ಇನ್ನೂ ನಾಲ್ಕು ಹಣ್ಣು ಇದಾವಲ್ಲ, ಅಷ್ಟು ತಿಂದಿಲ್ಲ.
ನೋಡೋಣ ನಾನು ಹಂಗು ಸರಿ ಆದ್ರೆ
ಅಪ್ಪ ಒಂದು ಅಡಿಕೆ ಪಟ್ಟೆ ಇದ್ರೆ ಅರಕ್ ಹಾಕಪ್ಪ, ಅರಕ್ ಹಾಕ ಹಿಡ್ಕಮ್ಮನ ಹಳಸಿನ ತೊಳೆನ. ಅದು ನಂಗೆ <laughs> ನೀನು ಹಿಂಗೆ ಬಗ್ಸಿದ್ಯಾ ಕೆಳಗೆ ಬಿದ್ದಾವೆ.
ಅವು ಇದ್ರಕ್ಕೆ ಹಾಕಿ ಒಂದು ಕಡಿಕೆ ಹಿಡ್ಕ ತಿನ್ನು ನೋಡ.
ಹ್ಞೂ ಈ ಫುಲ್ ಎಲ್ಲ ಇದಾವೆ ಕೆಂಜ್ಗ ಇಲ್ಲಿ.
ಹ್ಞೂ
ಅದು ಬಿದ್ದಷ್ಟು ಕ್ಲೀನಾಗಿ ಹಿಂಗೆ ಇಕ್ಕಿದಿದ್ರೆ ಇಳಿಜಾರಿಗೆ ಎಲ್ಲ ಕಡಿಗೆ ತೊಟ್ಟಿಕ್ಕದು
ನಿನಗೆ ಯಾರು ಬಿಟ್ಟಿದ್ದ ನಮ್ಮ?
ಅಲ್ಲ. ಮೂಡೆ ಎಲ್ಲ ಆಗೈತಲ್ಲ ಹಾಲು. ಅದು ಬಟ್ಟೆಗೆ ಯಾತನಾದ್ರೆ ಹೋಗೋದೇ ಇಲ್ಲ. ಅಂಗಡಿ ತೆಗಿಲ್ಲೇನೆ ಯಾರು ಬಂದಿತ್ತಲ್ಲ ಯಪ್ಪ, ಹಿಂಗೆ ಬಾಗ್ಲು ಮುಂದೆ ಕಿಕ್ಕೊಂಡು ಬಾ.
ಇಲ್ಲ ಯಾರಿಲ್ಲ.
ಯಾರನ್ನ ಬರ್ತಾರೆ ಹೇಳಮ್ಮ.
ಡೋರು ಅಲ್ಲ ಅಲ್ಲ ಒಂದು ಡೋರು
ಏನು ಬೇಡ, ಏನು ಬೇಡ ಸರ್.
ನೋಡಿ. ಇಷ್ಟೇ ಇಷ್ಟಕ್ಕೆ ಇಲ್ಲಿ ಪುಕ್ಷಟ್ಟೆ ಇರೋವನ್ನ ತೋಟದಾಗ ಬೆಳೆದಿರೋವನ್ನ ಕಿತ್ಕೊಬರೋದು ಬಂಡಾಟ.
ಅಲ್ಲಿ ಒಬ್ರು ಬರ್ತಾ ಇರ್ತಾರೆ ಯಾರು ಯಾರು.
ಏ ಕ್ಯಾಂಜಿಗ್ಗೆ ಕಣಮ್ಮ ಎದ್ರಕೊಂಡು ಬರ್ತತೆ ಭಯ.
ಹತ್ಲಿಲ್ಲ ಈಗ ನಾನು ಕಡಿಸ್ಕೊಂಡು ಒಂದು ನೂರ
ನಾನು ಹಂಗೆ ಮತ್ತೆ ಕಟ್ಸ್ಕೊಂಡಿದ್ದು.
ಅಪ್ಪ ಅವನಿಗೆ ಕುತ್ತಿಗೆ ಎಲ್ಲ ಕಚ್ಕೊಂಬಿಟ್ಟಿದ್ವು ಕೆಂಜ್ಗ.
ಒಂದು ನೂರಂತೂ ಕಡ್ದನಿ.
ಹ್ಞೂ ಅಂತನೂ
ಅವೆಲ್ಲ ಯಾಪಟ್ಟಿ ಬಿಡ ನಿನಗೆ.
ಅಯ್ಯಪ್ಪ, ಹೊಟ್ಟೆ ಆಗಲ್ಲ, ಉರಿತೈತೆ ಹಂಗೆ.
ಮೈ ಕಡಿಯೋದಕ್ಕೆ ಹೊಟ್ಟೆ ಕುಡಿಯೋದಕ್ಕೆ ಏನ್ ಸಂಬಂಧ?
ಹಾ, ಉರಿತೈತೆ ಅಂದ್ರೆ ಹೊಟ್ಟೆ ಉರಿದಂಗಿರ್ತೈತೆ.
ನೀನ್ ಯಾವಾಗ ಕಡಿಸ್ಕೊಂಡಿದ್ದಮ್ಮ ಹೋಗಿ?
ಎಲ್ಲನ ಒಂದ್ ತಡ ಅಡ್ಡಾಡಿದ್ರೇನೆ ಕಾಲ್ ಗತ್ತಿದ್ರೆ ನೀವು ಎಗೆದ್ರ ಕುಣಿತೀರ.
ಏ ಅದು ಕಡ್ದಿತ್ತಾಗ ಹಂಗೆ ಸುರುಕ್ ಮುಟ್ತೈತೆ.
ತೋಟದಾಗ ಅಲ್ಲಿ ತೋಟದಾಗ ಹೋದ್ರೆ ಅಯ್ಯಪ್ಪ ಸಾಕು,
ಯಾರೋ ಬಂದ್ರೆ ನಾವು ಅಂಗಡಿ ತೆಗಿಯೋರು.
ಬರ್ತಾರೆ.
ಯಾವ ನೆನ್ನೆ ತಗೊಬಂದವ ಅವು?
ಅದಕ್ಕೆಲ್ಲ ಮಾಡ್ಕೊಂಡ್ ಮಾಡಿ.
ನೀನು ಅಲ್ಲಿ ಬಿಟ್ಟು ಹೋದ್ರೆ ಕೋಳಿ ಬಂದು ಹೊತ್ಕೊಂಡು ಹೋಗ್ತವೆ.
ಅಲ್ಲ ಮೂಡೆಗೆ ನಾವು ಕಿತ್ಕೊಂಬಕ್ ಬರಂಗೆ.
ಕೆಳಗೆ ಬೀಳ್ಸಿದ್ರೆ ಕೆಳಗೆ ಬಿದ್ದಿರೋ ಅಂತ ತಗೊಂತಾಳೆ.
ಅದೇ ಮಣ್ಣ.
ವರ್ಷ ಅಲ್ಲೇ ಅಲ್ಲ ನೋಡ ನೋಡಿ ಹೆಂಗ್ ಬಂದ್ವು ಗುಯ್ಯಿ ಅಂತವೆ. ಅದು ನೋಡಿ ಫಸ್ಟು
ನೋಡ ಇದೊಂದು.
ನೋಡಿ ಎಷ್ಟು ದೊಡ್ಡದಲ್ಲ ತೊಳೆ ಅದು.
ಹ್ಮ್.
ಮತ್ತು ಇಲ್ಲಿ ಸ್ವಲ್ಪ ಸಸಿಗಳನ್ನ ಕಿತ್ಕೊಂಡು ಹೂವು ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇಲ್ಲಿ ಇದೇನೋ ಬಟನ್ಸ್ ಹೂವು ಮತ್ತು ಕನಕಾಂಬ್ರ ಹೂವು ಗಿಡ ಮತ್ತು ಮಳ್ಳೆ ಹೂವಿನ ಗಿಡಗಳು ಎಲ್ಲ ಇದ್ವು ಇಲ್ಲಿ.
ಸಾಕಲ್ಲ
ಮಳ್ಳೆ ಹೂವು ಬಿಡಿಸಿರ್ಲಿಲ್ಲ ಇವತ್ತು, ಹಂಗಾಗಿ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ಮಳ್ಳೆ ಹೂವು ಬಿಡಿಸ್ಕೊಂಬನೇನಾ?
ಆಲ್ರೆಡಿ ನಾವು ಬಂದಮೇಲೆ ಆರು ಗಂಟೆ ಆಗಿತ್ತು ಅನಿಸುತ್ತೆ ನೋಡಿ, ಫುಲ್ ಎಲ್ಲ ಅರಳ್ಬಿಟ್ಟಿತ್ತು ಇದು ಮಳ್ಳೆ ಹೂವು. ಏನಿದ್ರು ಇದು ನಾಲ್ಕು ಗಂಟೆ ಒಳಗಡೆನೆ ಬಿಡಿಸ್ಬಿಡ್ಬೇಕು ಮೊಗ್ಗನ್ನ. ಅದು ಹೂವು ಅರಳಿದ ಮೇಲೆ ಬಿಡಿಸೋದಕ್ಕೂ ಆಗೋದಿಲ್ಲ, ಮತ್ತು ಇದನ್ನು ಕಟ್ಟೋದಕ್ಕೂ ಆಗೋದಿಲ್ಲ. ಆ ಮೊಗ್ಗಾದರೆ ಆರಾಮಾಗಿ ಕಟ್ಬೋದು, ಬಿಡಿಸೋದಕ್ಕೆ ಸಹ ಚೆನ್ನಾಗಿ ಬರುತ್ತೆ. ಅರಳಿರೋದು ಸ್ವಲ್ಪ ಕಷ್ಟ ಆಗುತ್ತೆ, ಎಲೆ ರೆಕ್ಕೆ ಇರ್ತಾವಲ್ಲ ಹೂವಿಂದ, ಅದೆಲ್ಲ ಬಿದ್ದೋಗ್ತಾ ಇರುತ್ತೆ.
ಹ್ಞೂ
ಕಟ್ಟೋದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಆಗಿರೋದಿಲ್ಲ. ಸೊ ಹಂಗಾಗಿ ಹಾಗೆಯೇ ಇಲ್ಲಿ ಬಟನ್ಸ್ ಹೂವು ಸಹ ಬಿಟ್ಟಿದ್ವು, ಅವನು ಸಹ ಕಿತ್ಕೊತಾ ಇದ್ವಿ, ದೇವರಿಗಾಗುತ್ತೆ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು.
ಹ್ಞೂ ಹಾಂ ಬಿಡಿಸ್ಕೊಂತೀನಿ. ಸಾಯಂಕಾಲ ಆಗ್ತಿದ್ದಂಗೆ ಅಳ್ಬಿಡ್ತಾವಲ್ಲ ಹೂವು,
ಹ್ಮ್.
ಘಮ ಘಮ ಸ್ಮೆಲ್ ಬರ್ತವೆ. ಇದಕ್ಕೊಂದು ಸಪ್ರೇಟ್ ಕವರ್ ತಗೊಬರ್ಬೇಕಾಗಿತ್ತು, ನಂಗೆ ಗೊತ್ತಿಲ್ಲ ಇರ್ತವೆ ಅಂತ.